ಹಾಯ್ ಹಲೋ ನಮಸ್ಕಾರ, ವಿಲೇಜ್ ಮಸಾಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೇನಿ. ಇವತ್ತೇನಪ್ಪ ಅಂದರೆ ನಾನು ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಮಾಡೋಣ ಅಂಥೇಳಿ ಅಂದ್ಕೊಂಡೇನಿ. ಅದೇನಂದ್ರೆ ಬೊಳಚು. ಬೊಳಚು ಅಂದ್ರೆ ಅದಕ್ಕೆ ಏನಂತಾರೆ ಅಂದ್ರೆ ನಮ್ಮ ಸೈಡ್ ಅದಕ್ಕೆ ಕಪ್ಪೆ ಚುಪ್ಪು ಅಂತಾರೆ, ಈ ಶಿರಸಿ ಸೈಡ್ ಅದಕ್ಕೆ ಬೊಳಚು ಅಂತಾರೆ. ಆ ಬೊಳಚು ತುಂಬ ಟೇಸ್ಟ್ ಆಗಿರ್ತೈತಿ. ಅದಕ್ಕೋಸ್ಕರ ನಾನು ಇವತ್ತು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ಬೊಳಚು ತೊಗೊಂಬರೋಣ ಅಂಥೇಳಿ. ತೊಗೊಂಡು ಬಂದು ರೆಸಿಪಿನ ಮಾಡಿ ನಿಮ್ಗೆಲ್ಲರಿಗೆ ತೋರಿಸ್ಬೇಕಂತೇಳಿ ಇವತ್ತು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿರಿ ಹೋಗೋಣ. ಸಿರ್ಸಿಯಲ್ಲಿ ಎಲ್ಲಿ ತೊಗೊಂಡ್ರೆ ಚೆನ್ನಾಗಿರ್ತೈತಿ ಅಂಥೇಳಿ ನನ್ನ ಫ್ರೆಂಡ್ ಹೇಳಿದ, ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅವನು ಹೇಳಿದ ಜಾಗ ಎಲ್ಲಿಪ್ಪ ಅಂದರೆ ಸಿರ್ಸಿಯಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರೋ ಮೀನು ಮಾರ್ಕೆಟ್ ಹತ್ರ ತೊಗೋಬೇಡ ಅಂತ ಹೇಳಿದ್ದ. ಆಯ್ತು ಅಂತೇಳಿ ಮತ್ತೆ ಎಲ್ಲಿ ಅಂತ ಕೇಳಿದೆ. ಅವನು ಹೇಳಿದ ಕುಮಟಾ ರೋಡಿಗೆ ಹೋಗು, ಕುಮಟಾ ರೋಡಿಗೆ ಹೋದ್ರೆ ರೈಟ್ ಸೈಡ್ ಸಿಗ್ತೈತಿ ಅದು ಮಾರ್ಕೆಟ್. ನೋಡಿರಿ, ಇದೇ ಮಾರ್ಕೆಟ್. ಈ ಮಾರ್ಕೆಟಿಂದ ಕುಮಟಾದಿಂದ ಹೆಣ್ಮಕ್ಳು ಬಂದಿರ್ತಾರೆ, ಅಜ್ಜಿಗಳು ಅವರೆಲ್ಲರೂ ಮಾರ್ತಾರೆ. ಇಲ್ಲಿ ನಾನು ಬಳಸಿ ತೊಗೊಂಡೆ, ಈ ಅಜ್ಜಿ
ಕೊಡ್ರಿ ಸಾಕು, ನೂರು ರೂಪಾಯಿ ದೊಡ್ಡದು ಕೊಡ್ರಿ ಸರ್.
ಬಾರಿ ಏನೇನು ಬೇಕು ನೋಡ್ಕೊಂಬರೋಣ. ನೋಡ್ರಿ, ಇಲ್ಲಿ ನಾನು ಹದಿನೈದು ಮೆಣ್ಸಿನ್ಕಾಯಿ ತೊಗೊಂಡೇನಿ. ಒಂದು ಅರ್ಧ ಕಾಯಿ ತೆಂಗಿನಲ್ಲಿ ಅದ್ರ ಎರಡು ಭಾಗ ಮಾಡ್ಕೊಂಡೇನೆ. ಅದು ಎರಡು ಭಾಗ ಯಾಕೆ ಮಾಡ್ಕೊಂಡೇನೆ ಆಮೇಲೆ ಹೇಳ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ಮೂರು ಹಸಿ ಮೆಣ್ಸಿನ್ಕಾಯಿ ತೊಗೊಂಡೇನಿ. ಆಮೇಲೆ ಸ್ವಲ್ಪ ಶುಂಠಿ, ಆಮೇಲೆ ಒಂದು ಐದಾರು ಬೆಳ್ಳುಳ್ಳಿ ತೊಗೊಂಡೇನಿ, ಅರ್ಧ ಕಪ್ಪು ಉಳ್ಳಾಗಡ್ಡಿ, ಒಂದು ಅರ್ಧ ಕಪ್ಪು ಟಮಾಟೆ ಹಣ್ಣು ತೊಗೊಂಡೇನಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ಧನಿಯಾ ಪೌಡ್ರ್ ತೊಗೊಂಡೇನಿ. ಎಷ್ಟು ಎಷ್ಟು ಹಾಕೋದಂತ ಹೇಳ್ತೇನೆ ನಿಮ್ಗೆ. ನೋಡ್ರಿ, ಇವಾಗ ಇಲ್ಲಿ ಸ್ವಲ್ಪ ವಾಟೆಕಾಯಿ ಅಂತ ಹೇಳ್ತೇವೆ ಹುಳಿಗೆ, ಇದಕ್ಕೆ ಅದು ನಮ್ಮ ಕಡೆ ಸಿಗಂಗಿಲ್ಲ, ನಮ್ಮ ಕಡೆ ಹುಣ್ಸೆಹಣ್ಣು ಹಾಕ್ತೀವಿ. ಇಲ್ಲಿ ನೋಡ್ರಿ, ಇಲ್ಲೇ ನಾನು ಇದು ಹಾಕ್ತಾಯಿದ್ದೀನಿ ಬಸಳೆ ಸೊಪ್ಪು ಒಂದು ಐದಾರು ಇಲ್ಲಿ ತೊಗೊಂಡೇನಿ. ಇದೇ ನೋಡಿ ಬೊಳಚು ಅಂತೇಳಿ ಕ್ಲೀನಾಗಿ ಅದನ್ನ ಎರಡು ಪೀಸ್ ಮಾಡಿ ಸ್ವಲ್ಪ ಉಸುಕು ಗಿಸುಗೆಲ್ಲ ಒಳಗಿರ್ತೈತಿ, ಅದನ್ನ ಕ್ಲೀನಾಗಿ ತೊಳ್ಕೊಬೇಕು ನೆನೆಕಿಟ್ಟು ನೀರಲ್ಲಿ. ಬರ್ರಿ ಇವಾಗ ಮಾಡೋದು ಹೆಂಗಂತ ನೋಡ್ಕೊಂಬರೋಣ. ಇಲ್ಲಿ ನೋಡ್ರಿ, ಸ್ವಲ್ಪ ಹುರ್ಕೋಬೇಕಾಕೈತಿ. ಇಲ್ಲೇ ನಾನು ಏನು ಮಾಡತ್ತೀನಪ್ಪ ಅಂದ್ರೆ ಒಂದು ಅರ್ಧ ಅರ್ಧ ತೆಂಗಿನಕಾಯಿ ಅದ್ರ ಹಾಕತ್ತೀನಿ. ಅರ್ಧ ಎರಡು ಭಾಗ ಮಾಡ್ಕೊಂಡೇನೆ, ಒಂದು ಅರ್ಧ ಭಾಗ ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಕೊಂಡ್ಮೇಲೆ ನೋಡ್ರಿ ಹುರ್ಕೋಬೇಕು ಚೆನ್ನಾಗಿ, ಸ್ವಲ್ಪ ಕೆಂಪಾಗೋ ಥರ. ನೋಡ್ರಿ ಕೆಂಪಾತಲ್ಲ, ಈಗ ಏನಿಲ್ಲ, ಇದಕ್ಕೆ ಒಣ ಮೆಣ್ಸಿನ್ಕಾಯಿ ಹಾಕ್ಬೇಕು. ಒಂದು ಹದಿನೈದು ಮೆಣ್ಸಿನ್ಕಾಯಿ ತೊಗೊಂಡಿದ್ದೆ ನಾನು, ಬ್ಯಾಡಗಿ ಮೆಣ್ಸಿನ್ಕಾಯಿ. ಅದು ವಾಟೆಕಾಯಿ ಐತಲ್ಲ, ಅದು ಹಾಕ್ತಾಯಿದ್ದೇನೆ. ಹುಳಿ ಚೆನ್ನಾಗಿರ್ತೈತಿ, ಒಂಥರ ಮಾವಿನಕಾಯಿ ಹುಳಿ ಇದ್ದಂಗೆ ಭಾಳ ಚೆನ್ನಾಗಿರ್ತೈತಿ. ಮೀನು ಸಾರಿಗೆ ಇದಕ್ಕೆಲ್ಲ ಇದು ಹಾಕಿದ್ರೆ ಭಾಳ ಚಲೋ. ಈ ಕಡೆ ಎಲ್ಲ ಹಾಕ್ತಾರೆ, ಅದು ನಮ್ಮ ಕಡೆ ಸಿಗಂಗಿಲ್ಲ.
ಬರ್ರಿ ಈಗ ನೆಕ್ಸ್ಟ್ ಏನಂಥೇಳಿ ಉಳ್ಳಾಗಡ್ಡಿ ಅರ್ಧ ಇತ್ತಲ್ಲ ಅದು ಹಾಕೋಣ, ಅರ್ಧ ಕಪ್ ಅಷ್ಟೆ ಉಳ್ಳಾಗಡ್ಡಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳೋದು ಭಾಳ ಇಂಪಾರ್ಟೆಂಟ್ ಆಕೈತಿ ಇಲ್ಲಿ, ಯಾಕಂದ್ರೆ ಹಸಿ ವಾಸನೆ ಇಲ್ಲ ಅಂದ್ರೆ ಚೆನ್ನಾಗಿ ಬರ್ತೈತಿ. ಇಲ್ಲಿ ನೋಡಿರಿ ಟಮಾಟೆ ಹಣ್ಣು ಒಂದು ಅರ್ಧ ಕಪ್ ನೋಡಿರಿ, ಕೊತ್ತಂಬರಿ ಸ್ವಲ್ಪ ಹಾಕ್ತಾಯಿದ್ದೇನೆ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಲ್ಲನೂ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಫ್ರೆಂಡ್ಸ್, ಮತ್ತೊಂದೇನಂದ್ರೆ ಅದಕ್ಕೆ ಕುಮಟಾ ರೋಡು ನೀಲೇಕಣಿ ಅಂತ ಹೇಳ್ತಾರೆ ನೋಡ್ರಿ. ಇಲ್ಲ ಒಂದೂವರೆ ಕಪ್ ಅಷ್ಟು, ಒಂದೂವರೆ ಸ್ಪೂನ್ ಅಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೇನೆ. ಧನಿಯಾ ಪೌಡ್ರ್ ಹಾಕಿದ ಮೇಲೆ ಇಲ್ಲೇ ನೋಡಿರಿ ಅರ್ಶಿನ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನ್ ಅಷ್ಟು. ಒಂದು ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕೆಲ್ಲ, ಹುರ್ಕೋಬೇಕು ನೀಟಾಗಿ, ನೀಟಾಗಿ ಹುರ್ಕೋಬೇಕು. ನೀಟಾಗಿ ಹುರ್ಕೊಂಬಿಟ್ಟು ಆಮೇಲೆ ನೋಡ್ರಿ ಇಲ್ಲೇ ಅದು ಬೆಳ್ಳುಳ್ಳಿ ಸ್ವಲ್ಪ ಶುಂಠಿ ಇತ್ತಲ್ಲ ಅದು ಹಾಕ್ತಾಯಿದ್ದೀನಿ. ಹಾಕೊಂಡ್ಮೇಲೆ ನೆಕ್ಸ್ಟ್ ಹುರ್ಕೊಂಡಾಯ್ತು. ಈಗ ನೋಡಿರಿ ಚೆನ್ನಾಗಿ ಇಷ್ಟು ಹುರಿಬೇಕು ಅದನ್ನ. ಇವಾಗೆಲ್ಲ ಮಿಕ್ಸಿ ಜಾರಿ ಹಾಕನ್ರಿ. ಕುಮಟಾ ರೋಡ್ ಹತ್ರ ಫ್ರೆಂಡ್ಸ್ ನಾನು ಹೋಗಿದ್ದೆ, ನೀಲೇಕಣೆ ಅಂತ ಹೇಳಿ ಸಿಗ್ತೈತಿ. ಅಲ್ಲೇ ರೈಟ್ ಸೈಡ್ ಇರೋದು ಮಾರ್ಕೆಟ್ ಅದು. ಕುಮಟಾಯಿಂದ ಬರ್ತಾರೆ ಅಜ್ಜಿಯರೆಲ್ಲ, ಕಮ್ಮಿ ರೇಟಿಗೆ ಕೊಡ್ತಾರೆ, ಒಳ್ಳೆ ಭಾಳ ಫ್ರೆಶ್ ಆಗಿರ್ತೈತಿ ಮೀನಾ. ಏನೋ ತೊಗೋರಿ ನೀವು. ನೂರು ರೂಪಾಯಿಗೆ ಐವತ್ತು ಪೀಸ್ ಕೊಟ್ರು ಅವ್ರು, ಎರಡು ನೂರು ರೂಪಾಯಿಗೆ ನೂರು ಪೀಸ್ ಅಂತೇಳಿ ಆಯ್ತು ಅಂತೇಳಿ ತೊಗೊಂಬಂದೆ. ಫ್ರೆಶ್ ಆಗಿ ಚೆನ್ನಾಗಾಗಿತ್ತು. ಹಾಗೆ ಮೀನಾನು ತೊಗೊಂಬಂದೆ. ನೋಡಿರಿ ಫ್ರೆಂಡ್ಸ್, ಈ ಥರ ರುಬ್ಕೋಬೇಕು. ರುಬ್ಕೊಳೋದೇನಂದ್ರೆ ಫುಲ್ ಸಣ್ಣ ಆಗೋದು ಬೇಡ, ಸ್ವಲ್ಪ ಇದು ಏನಂದ್ರೆ ಉದುರು ಉದುರಾಗಿ ಹುರ್ಕೊಂಡ್ರು ಇವು ರುಬ್ಕೊಂಡ್ರೆ ಏನು ತೊಂದರೆ ಇಲ್ಲ. ಬರ್ರಿ ಇವಾಗ ಮಾಡೋದು ಹೆಂಗಂತ ನೋಡ್ಕೊಂಬರೋಣ. ಭಾಳ ಟೇಸ್ಟ್ ಆಗಿರ್ತೈತೆ ಫ್ರೆಂಡ್ಸ್, ಒಂದು ಸರಿ ಮಾಡ್ಕೊಂಡು ತಿಂದು ನೋಡಿ. ನನ್ನ ನಾನು ಯಾವಾಗೂ ತಿಂದಿದ್ದಿಲ್ಲ, ಇಲ್ಲೇ ನನ್ನ ಫ್ರೆಂಡ್ಸ ತಿನ್ನಿಸಿದ್ದೆ. ಭಾಳ ತುಂಬ ಚೆನ್ನಾಗಿರ್ತೈತಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತಿ. ನೀವು ನೋಡಿರಿ, ನಿಮ್ಗೆ ಇಷ್ಟ ಇದ್ರೆ ಮಾಡ್ಕೊಂಡು ತಿನ್ಬೋದು ಒಂದು ಸರಿ. ಭಾಳ ತುಂಬ ಒಳ್ಳೆ ಟೇಸ್ಟ್ ಬರ್ತೈತಿ. ನೋಡಿರಿ ಬಾಂಡಿಗೆ ಎಣ್ಣೆ ಹಾಕ್ಕೊಂಡೆ. ಇನ್ನೇನು ಫ್ರೆಂಡ್ಸ್, ಅಲ್ಲಿ ಮೀನಾ ಯಾವ ಮೀನಾ ಬೇಕು ಎಲ್ಲ ಥರದ ಮೀನಾ ಸಿಗ್ತೈತಿ. ಸಮುದ್ರ ಏಡಿ ನಿಮ್ಗೆ ಏನು ಬೇಕು ಎಲ್ಲ ಸಿಗ್ತೈತಿ, ಒಳ್ಳೆ ಫ್ರೆಶ್ ಆಗಿರ್ತೈತಿ. ಸಂಡೇ ಮಾತ್ರ ಫುಲ್ ಫ್ರೆಶ್ ಆಗಿ ಸಿಗ್ತೈತಿ ನಿಮ್ಗೆ. ಫುಲ್ ಮಾರ್ಕೆಟ್ ಇರ್ತೈತಿ ಸಂಡೇ. ನಾನು ಹೋಗಿದ್ದ ನಿನ್ನೆ ಎಲ್ಲ, ನಿನ್ನೆ ಹೋಗಿದ್ದ ನಮ್ಮ ಅಷ್ಟೇನು ಮಾರ್ಕೆಟ್ ಇದ್ದಿದ್ದಿಲ್ಲ. ಬಟ್ ಒಂದು ನಾಲ್ಕೈದು ಮಂದಿ ಇದ್ದರೆ. ನಾವು ಹೋಗಿದ್ದು ಸಾಯಂಕಾಲ ಆಗ್ಬಿಟ್ಟಿತ್ತು. ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಮ್ದು ಸ್ವಲ್ಪ ಅಲ್ಲೇ ಗಣೇಶನ ಹಬ್ಬ ಇತ್ತಲ್ಲ, ಅಲ್ಲೆಲ್ಲ ತಿರುಗಾಡೋದೆಲ್ಲ ಮುಗಿಸ್ಕೊಂಡು ಹೋಗೋಷ್ಟಿಗೆ ಟೈಮ್ ಆಗಿತ್ತು. ಆವಾಗ ಅಷ್ಟೇನು ಜನ ಇದ್ದಿದ್ದಿಲ್ಲ, ಆದರೂ ಸಿಕ್ತ ಅಂದ್ಕೊಂಡಿದ್ದೆ ತೊಗೊಂಬಂದೆ.
ಅದಕ್ಕೆ ಒಂದು ರೆಸಿಪಿ ಮಾಡಿ ಹಾಕೋಣ ಅಂತ ರೆಸಿಪಿ ಮಾಡ್ತಾಯಿದ್ದೀನಿ. ನೋಡ್ಕೊಳ್ರಿ ಫ್ರೆಂಡ್ಸ್. ಫಸ್ಟಿಗೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಅದೇ ಐತಲ್ಲ ಮಾಮೂಲಿ ಉಳ್ಳಾಗಡ್ಡೆ ಹಾಕೋಬೇಕು. ಉಳ್ಳಾಗಡ್ಡೆ ಹಾಕೊಂಡು ನೋಡಿರಿ, ಈ ಥರ ಉಳ್ಳಾಗಡ್ಡೆ ಚೆನ್ನಾಗಿ ಹುರ್ಕೋಬೇಕು. ಏನೆಲ್ಲ ಫ್ರೆಂಡ್ಸ್, ಅಡುಗೆ ಮಾಡೋದ್ರಲ್ಲಿ ಏನಪ್ಪ ಅಂದ್ರೆ ಎಲ್ಲ ಹುರ್ಕೊಳೋದ್ರಲ್ಲಿ ಮೇನ್ ಇಂಪಾರ್ಟೆಂಟ್. ಯಾವುದಾಗಲಿ ಅರ್ಜೆಂಟ್ ಮಾಡಿದ್ರೆ ಯಾವುದೋ ಅಡುಗೆ ಟೇಸ್ಟ್ ಆಗೋಲ್ಲ. ಎಲ್ಲನೂ ನಾವು ಹಸೆ ವಾಸನೆ ಹೋಗೋ ತನಕ ಹುರ್ಕೋಬೇಕಾಗ್ತೈತಿ ಆಗ್ತೈತಿ. ಹುರ್ಕೊಂಡ್ಮೇಲೆ ಚೆನ್ನಾಗಿ ಬರೋದು. ನೋಡಿರಿ, ನೆಕ್ಸ್ಟ್ ನಾನು ಬಸಳೆ ಸೊಪ್ಪು ಇತ್ತಲ್ಲ, ಬಸಳೆ ಸೊಪ್ಪು ಹಾಕ್ತಾಯಿದ್ದೇನೆ. ಬಸಳೆ ಸೊಪ್ಪು ಭಾಳ ಆರೋಗ್ಯಕ್ಕೆ ಒಳ್ಳೇದು. ಮತ್ತು ಇದು ಬೊಳಚಿಗೆ ಹಾಕಿದ್ರೆ ಭಾಳ ಟೇಸ್ಟ್ ಬರ್ತೈತಿ ಫ್ರೆಂಡ್ಸ್. ನಾನಿಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ, ನೀವು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಅದು ತಿಂದರೆ ಆರೋಗ್ಯಕ್ಕೆ ಭಾಳ ಒಳ್ಳೇದು, ಕಣ್ಣಿಗೆ ಒಳ್ಳೇದು. ಅದಕ್ಕೋಸ್ಕರ ನಮ್ಮ ಮನೆ ಹತ್ರ ಹಚ್ಚಿಬಿಟ್ಟೇನೆ ಒಂದು. ನೋಡಿರಿ, ಇದು ಬೊಳಚಿಗೆ ಭಾಳ ತುಂಬ ಒಳ್ಳೆ ಟೇಸ್ಟ್ ಕೊಡ್ತೈತಿ. ನೋಡಿರಿ, ಈ ಥರ ಹುರ್ಕೋಬೇಕು ಫ್ರೆಂಡ್ಸ್. ನನ್ನ ಅಡುಗೆ ಎಲ್ಲ ನಿಮಗೆ ಹೆಂಗೆ ಅನಿಸ್ತೈತೆ ಅಂತ ಕಮೆಂಟಲ್ಲಿ ಹೇಳ್ರಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಸಿ, ಸ್ವಲ್ಪ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ. ನೋಡಿರಿ, ಇವಾಗ ಬಳಚೈತಲ್ಲ, ಕ್ಲೀನಾಗಿ ತೊಳೆದೇನೆ ಫ್ರೆಂಡ್ಸ್. ಇದು ಭಾಳ ಇಂಪಾರ್ಟೆಂಟ್, ಕ್ಲೀನಾಗಿ ತೊಳ್ಕೊಬೇಕು. ಅದ್ರ ಒಳಗಡೆ ಉಸುಗಿರ್ತೈತಿ, ಬಿಟ್ಟರೆ ಬೇರೆ ಏನೂ ಇರಲ್ಲ. ಸ್ವಲ್ಪ ಕಪ್ಪು ಕಪ್ಪಾಗಿ ಒಂದು ಸ್ವಲ್ಪ ಚಿಕ್ಕಿ ಚಿಕ್ಕಿ ಥರ ಇರ್ತೈತಿ, ಅದು ಸ್ವಲ್ಪ ಹೆಚ್ಚಿಗೆ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡ್ರೆ ಒಳ್ಳೆ ಟೇಸ್ಟ್ ಫ್ರೆಂಡ್. ಒಬ್ಬೊಬ್ಬರು ಏನು ಮಾಡ್ತಾರೆ, ನೀರಲ್ಲಿ ಬೇವ್ಸಿ ಬೆಂದು ಬೆಂದಿಸ್ಬಿಟ್ಟು ನೀರು ಕಾಸಿ ಅದರಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದು ಮಾಡ್ತಾರೆ. ನಾವು ಆ ಥರ ಮಾಡಿಲ್ಲ. ನಾವು ಏನು ಮಾಡಿದ್ವಿ, ಓಪನ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಂಡು, ಯಾಕಂದ್ರೆ ಅದು ನೀರು ಬಿಸಿನೀರಲ್ಲಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಹೋಗ್ಬಿಡ್ತೈತಿ. ಅದಕ್ಕೋಸ್ಕರ ನಮ್ಮ ಫ್ರೆಂಡ್ ಏನಂದ, ಆ ಥರ ಮಾಡೋದು ಬೇಡ, ಮಾಡಬೇಡ, ಸ್ವಲ್ಪ ಓಪನ್ ಹಾಗೆ ಓಪನ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಂಡು ಹಾಕೋ, ಒಳ್ಳೆ ಟೇಸ್ಟ್ ಇರ್ತೈತೆ ಅಂತ ಹೇಳ್ದ. ಆಯಿತು ಅಂತೇಳಿ ಅವ್ನು ಹೇಳ್ದಂಗೆ ಮಾಡ್ತಾಯಿದ್ದೀನಿ. ಇಲ್ಲಾಂದ್ರೆ ಏನು ಮಾಡ್ತಾರೆ, ಬಿಸಿನೀರಿಗೆ ಹಾಕಿಬಿಟ್ಟು ಒಂದು ಐದು ಹತ್ತು ನಿಮಿಷ ಬಿಟ್ಟರೆ ಅದು ಬಾಯಿ ಬಿಡ್ತೈತಿ ಫ್ರೆಂಡ್ಸ್. ಬಾಯಿ ಬಿಟ್ಟಾಗ ಏನಾಕೈತಿ, ಅದ್ರ ಒಳಗಿಂದೆಲ್ಲ ಮಟನ್ ಐತಲ್ಲ, ಸ್ವಲ್ಪ ಇರ್ತೈತಿ ಮಟನ್, ಅದೆಲ್ಲ ಏನಾಗ್ತೈತಿ ಬೆಂದು ಅದ್ರ ಒಳಗಿಂದ ರಸ ಎಲ್ಲ ಹೋಗ್ಬಿಟ್ಟು ಟೇಸ್ಟ್ ಬರೋಲ್ಲ. ನೋಡಿರಿ, ಇವಾಗ ಮಸಾಲ ರುಬ್ಕೊಂಡಿದ್ದೆಲ್ಲ, ಆ ಮಸಾಲಾನ ಹಾಕ್ತಾಯಿದ್ದೀನಿ ಈಗ ನಾನು. ಭಾಳ ಟೇಸ್ಟ್ ಇರ್ತೈತಿ. ಹೆಂಗೈತಿ ಅಂಥೇಳಿ ನನಗೆ ಗೊತ್ತೈತಿ, ಅದಕ್ಕೋಸ್ಕರ ನನಗೆ ಇದು ತಿಂತೇನೆ, ನಂಗೆ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ ಇದೆ. ನೋಡಿ ಫ್ರೆಂಡ್ಸ್, ನಿಮಗೂ ಬೇಕಂದ್ರೆ ಮಾಡ್ಕೊರಿ. ಭಾಳ ಈಜಿ ಐತಿ ರೆಸಿಪಿ ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ. ನೋಡಿರಿ, ಇಲ್ಲಿ ಅರ್ಧ ಕಾಯಿ ಇತ್ತಲ್ಲ, ಅರ್ಧ ಇಟ್ಕೊಂಡಿದ್ದಲ್ಲ, ಅದು ಇವಾಗ ಹಾಕ್ಬೇಕು. ಇವಾಗ ಹಾಕೋದ್ರಿಂದ ಒಳ್ಳೆ ಕೊಬ್ಬರಿದು ಟೇಸ್ಟ್ ಬರ್ತೈತಿ. ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡ್ಬೇಕು.
ಮಾಡಿಬಿಟ್ಟು ಈ ಥರ ಮಿಕ್ಸ್ ಮಾಡಿ ಫುಲ್ ಬಿಸಿ ಮಾಡ್ಬೇಕು ಫ್ರೆಂಡ್ಸ್ ಅದನ್ನ. ಅದೆಲ್ಲ ಇದು ಹಸಿ ವಾಸನೆ ಎಲ್ಲ ಫುಲ್ ಹೋಗಿ ಗಟ್ಟಿ ಆಗ್ಬೇಕು. ಅದು ಗಟ್ಟಿ ಆಗೋ ತನಕನೂ ನೀವು ಅದನ್ನ ಬಿಸಿ ಮಾಡ್ಬೇಕು, ಕುದಿಬೇಕು ನೋಡಿರಿ. ಈ ಥರ ಕುದೀತಾ ಇದಲ್ಲ, ಈ ಥರ ಕುದಿಬೇಕು. ಕುದ್ದು ಅದು ನೀರೆಲ್ಲ ಹೋಗ್ಬಿಟ್ಟು ಗಟ್ಟಿ ಆಗ್ಬೇಕು. ಅದು ಒಂಥರ ಫುಲ್ ಗಟ್ಟಿ ಗ್ರೇವಿ ಥರ ಆಗ್ಬೇಕು. ಅಲ್ಲಿ ತನಕನೂ ನೀವು ಬೇಯಿಸ್ಬೇಕು ಅದನ್ನ. ಸುಮ್ಮನೆ ಹೆಂಗೆಂಗೋ ಬೇಯ್ಸೋಕೆ ಹೋಗ್ಬ್ಯಾಡ್ರಿ. ಆಮೇಲೆ ನಿಮ್ಗೆ ಟೇಸ್ಟ್ ಹತ್ತಿಲ್ಲ ಅಂಥೇಳಿ ರೆಸಿಪಿ ಚೆನ್ನಾಗಿಲ್ಲ ಇದು ಅಂತ ಹೇಳೋದಲ್ಲ, ಚೆನ್ನಾಗಿ ನೀವು ಬೇಯಿಸ್ಬೇಕು. ಫುಲ್ ಬೇಯಿಸಿ ಅದೆಲ್ಲ ಗಟ್ಟಿ ಆದಮೇಲೆ ನಿಮ್ಗೆ ಒಳ್ಳೆ ಟೇಸ್ಟ್ ಬರ್ತೈತೆ, ನಿಮ್ಗೆ ಗೊತ್ತಾಗ್ತೈತೆ ಅದು. ನೋಡಿರಿ, ಈ ಹದಕ್ಕೆ ಬರ್ಬೇಕು. ಈ ಹದಕ್ಕೆ ಬಂದ್ರೂ ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕು ನೋಡಿ ಫ್ರೆಂಡ್ಸ್. ಈ ಥರ ಮಾಡೋದು ಅಷ್ಟೇ, ಮತ್ತೇನಿಲ್ಲ. ಅದ್ರ ಮೇಲೆ ಮುಚ್ಚಿಡ್ಬೇಕು ನೋಡಿರಿ. ಇವಾಗ ನಾವೊಂದು ಹದಿನೈದು ಇಪ್ಪತ್ತು ನಿಮಿಷ ಬೇಕು ಫ್ರೆಂಡ್ಸ್. ಇದು ಮಾಡ್ಬೇಕಂದ್ರೆ ಅರ್ಧ ಗಂಟೆಯಾರು ಬೇಕು. ಸ್ವಲ್ಪ ಉರಿ ಕಮ್ಮಿ ಇಟ್ಕೊಂಡು ಈ ಥರ ಕುದಿ ಕುದಿ ಬರ್ಬೇಕು ನೋಡಿರಿ. ಇವಾಗ ಇಷ್ಟು ಗಟ್ಟಿ ಆಯ್ತಲ್ಲ, ಇವಾಗ ರೆಡಿ ಆಗೈತಿ ಫ್ರೆಂಡ್ಸ್ ಫುಲ್. ಅದೇ ಬರೀ ಸರ್ವ್ ಮಾಡೋಣ, ಹೆಂಗಿರ್ತದೆ ಅಂತ ನೋಡೋಣ. ನೋಡಿರಿ ಫ್ರೆಂಡ್ಸ್, ಯಾವ ಥರ ಬಂದೈತೆ ನೋಡಿರಿ ಫ್ರೆಂಡ್ಸ್. ಒಳ್ಳೆ ಟೇಸ್ಟ್ ಇತ್ತು. ನಿನ್ನೆ ಹೊಟ್ಟೆ ತುಂಬ ಊಟ ಮಾಡಿದೆ. ಅದಕ್ಕೋಸ್ಕರ ನಿಮ್ಗೆ ಹೆಂಗಾಗೈತೆ ಅಂತ ಹೇಳ್ರಿ, ನೀವು ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. Bye bye, love you.